ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಹಳೇ ಕಾಲದಲ್ಲಿ ಮಾಡ್ತಿದ್ದಂತಹ ನಮ್ಮ ಅಜ್ಜಿಗಳೆಲ್ಲ ಮಾಡ್ತಿದ್ದಂತಹ ಒಂದು ರೆಸಿಪಿನ ಮಾಡಿ ತೋರಿಸ್ತೀನಿ. ಮನೇಲಿ ಏನು ತರಕಾರಿ ಇಲ್ಲ ಅನ್ನೋ ಟೈಮಲ್ಲಿ ಈ ಹುರುಳಿಕಾಳು ರೆಸಿಪಿನ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಬಿಸಿ ಮುದ್ದೆ ಜೊತೆ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ನಾನಿಲ್ಲಿ ಹಂಡ್ರೆಡ್ ಗ್ರಾಮು ಹುರುಳಿಕಾಳನ್ನು ತಗೊತಾ ಇದ್ದೀನಿ. ಹುರುಳಿಕಾಳು ತಿನ್ನೋದ್ರಿಂದ ರಕ್ತ ತುಂಬ ಚೆನ್ನಾಗಿ ಬರುತ್ತೆ, ಬಾಡಿಗೆ ಕೂಡ ತುಂಬ ತಂಪು. ಬೇಸಿಗೆ ಕಾಲದಲ್ಲಿ ಹುರುಳಿಕಾಳು ರೆಸಿಪಿನ ಮಾಡ್ಕೊಳ್ಳಿ. ಒಂದು ಸಲ ಇದನ್ನು ತೊಳೆದು ಇವಾಗ ಇದಕ್ಕೆ ಎರಡು ಮೀಡಿಯಮ್ ಸೈಜು ಟೊಮೆಟೊ ಹಾಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಈ ರೀತಿ ನಾಲ್ಕು ಪೀಸಸ್ ಆಗಿ ಕಟ್ ಮಾಡಿದ್ದೀನಿ. ಹಾಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ತಕ್ಕಷ್ಟು ಒಂದು ಆರು ಏಳು ನಾನು ಒಣಗಿದ ಮೆಣಸಿನ್ಕಾಯಿನಾದರೂ ಹಾಕ್ಬೋದು, ಹಸಿ ಮೆಣಸಿನ್ಕಾಯಿನಾದರೂ ಹಾಕ್ಬೋದು. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ಬಳಸಿದ್ದೀನಿ. ನೀರು ಹುರುಳಿಕಾಳು ಮುಳುಗೋಷ್ಟವರೆಗೂ ನೀರನ್ನ ಹಾಕಿ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಿದ್ದೀನಿ. ಎಣ್ಣೆನ ಹಾಕೋದ್ರಿಂದ ವಿಷಲ್ ಹಾಕಿದಾಗ ಹೊರಗಡೆ ನೀರೆಲ್ಲ ಬರದೇ ಇರುತ್ತೆ. ಈ ನೋಡಿ, ಸ್ವಲ್ಪ ಅಂದರೆ ಸ್ವಲ್ಪ ಹುಣಸೆ ಹಣ್ಣು, ಟೊಮೆಟೊ ಕೂಡ ಎರಡು ಹಾಕಿರೋದ್ರಿಂದ ಹುಣಸೆ ಹಣ್ಣು ಹಾಕ್ಲಿಲ್ಲ ಅಂದರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಹುಣಸೆ ಹಣ್ಣು ಹಾಕಿದ್ರೆ ಸಾರೆಲ್ಲ ಕೆಟ್ಟೋಗ್ಬಿಡುತ್ತೆ. ಈ ರೀತಿ ಇಷ್ಟೇ, ಇದಕ್ಕಿನ್ನೇನು ಅವಶ್ಯಕತೆ ಇಲ್ಲ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾವು ಒಂದು ನಾಲ್ಕೈದು ವಿಷಲ್ನ ಇದನ್ನು ನುಣ್ಣಕ್ಕೆ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ನುಣ್ಣಕ್ಕೆ ಇದನ್ನು ಬೇಯಿಸ್ಕೊಂಡಾದ್ಮೇಲೆ ಇವಾಗ ನೋಡಿ ನೀರು ಜಾಸ್ತಿ ಇಲ್ವಲ್ಲ, ಅದರಿಂದ ನಾವು ನೀರೇನು ಬಗ್ಗಿಸ್ಕೊಳ್ಳೋದು ಬೇಡ, ಹಾಗೇ ಮಸ್ಕೊಳ್ಳೋಣ. ನೋಡಿ, ಈ ರೀತಿ ಬೇಯಬೇಕು. ಆವಾಗಲೇ ಇದು ನುಣ್ಣಕ್ಕೆ ಮಸಿದ್ರೆ ಟ್ಯಾ ಸಾರು ಟೇಸ್ಟು ಚೆನ್ನಾಗಿರೋದು. ಇವಾಗ ಮಸಿಯೋ ಕೋಲು ತಗೊಂಡು ಇದನ್ನು ಚೆನ್ನಾಗಿ ನುಣ್ಣಕ್ಕೆ ಮಸ್ಕೊತಾ ಇದ್ದೀನಿ. ಒಂದು ವೇಳೆ ನೀರು ಏನಾದರೂ ಜಾಸ್ತಿ ಆಗಿದ್ದರೆ ನೀರನ್ನ ಬಗ್ಗಿಸ್ಬಿಟ್ಟು ಇದನ್ನು ಮ್ಯಾಶ್ ಮಾಡ್ಬೋದು. ನೋಡಿ, ಈ ರೀತಿ ನುಣ್ಣಕ್ಕೆ ಇದನ್ನು ಮ್ಯಾಶ್ ಮಾಡಾದಮೇಲೆ ನಾವು ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲ್ಲುಪ್ಪನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಆಗಿನ ಕಾಲ ಎಲ್ಲ ಕೂಡ ತರಕಾರಿಗಳನ್ನ ಜಾಸ್ತಿ ಬಳಸ್ತಿರ್ಲಿಲ್ಲ. ಈ ರೀತಿ ಹುರುಳಿಕಾಳಲ್ಲೇ ತುಂಬ ರೆಸಿಪಿಗಳನ್ನ ಮಾ ಹುರುಳಿಕಾಳು ಬಸ್ಸಾರು, ಹುರುಳಿಕಾಳು ಹುಳಿ ಸಾರು, ಈ ರೀತಿ ಹುರುಳಿಕಾಳು ಮಸಿಯೋ ಸಾರು ತುಂಬ ಹುರುಳಿಕಾಳಿನಲ್ಲೇ ಮಾಡ್ತಿದ್ರು. ರಕ್ತ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇರಬೇಕು. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಂಡ್ರೂ ಕೂಡ ಚೆನ್ನಾಗೇ ಇರುತ್ತೆ. ಒಗ್ಗರಣೆ ಮಾಡೋಕ್ಕೆ ಇವಾಗ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಪಾತ್ರೆನ ಇಟ್ಟು ಒಂದು ಎರಡು ಟೇಬಲ್ ಸ್ಪೂನು ಆಯಿಲ್ನ ಹಾಕ್ತಾಯಿದ್ದೀನಿ. ಆಯಿಲು ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಜಾಸ್ತಿನೇ ಸಾಸಿವೆ, ಒಗ್ಗರಣೆ ಸಾಸಿವೆ ಜೀರಿಗೆ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ ಸಾರು ಟೇಸ್ಟು. ಹಾಗೆಯೇ ಒಂದು ಟೀ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸಣ್ಣ ಈರುಳ್ಳಿ ಇದ್ದರೆ ಹಾಕ್ಕೊಳ್ಳಿ, ನಾಟಿ ಈರುಳ್ಳಿ ಬರುತ್ತಲ್ವ, ಚಿಕ್ಕ ಚಿಕ್ಕ ಈರುಳ್ಳಿ, ಅದು ತುಂಬ ಟೇಸ್ಟ್ ಕೊಡುತ್ತೆ ಈ ಸಾರಲ್ಲಿ. ನನಗೆ ಇಲ್ಲ ಅಂತ ನಾನು ಮಾಮೂಲಿ ಈರುಳ್ಳಿನೇ ಒಂದು ಕಟ್ ಮಾಡಿ ಹಾಕಿದ್ದೀನಿ. ಈ ರೀತಿ ನಾಲ್ಕು ಪೀಸಸ್ ಆಗಿ ಮಾಡ್ಕೋಬೇಕು, ಚಿಕ್ಕದಾಗಿ ಸಣ್ಣ ಕಟ್ ಮಾಡ್ಕೋಬಾರ್ದು. ಈ ರೀತಿ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಎರಡು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇಷ್ಟೇ ಒಗ್ಗರಣೆ, ಇನ್ನೇನು ಅವಶ್ಯಕತೆ ಇಲ್ಲ ಈ ಸಾರಿಗೆ. ಅರಶಿನ ಆಗಿರ್ಬೋದು, ಸಾಂಬಾರು ಪುಡಿ, ಖಾರದ ಪುಡಿ ಇನ್ನೇನು ಬೇಡ, ಇಷ್ಟನ್ನೇ ಹಾಕ್ಬಿಟ್ಟು ಈ ರೀತಿ ಒಂದು ಸಲ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನೀವು ಈ ರೆಸಿಪಿನ ಮಾಡ್ತೀರಾ ಇಲ್ವಾ ಅಂತ ಕೂಡ ಕಾಮೆಂಟ್ನಲ್ಲಿ ತಿಳಿಸಿ. ಬಿಸಿ ಮುದ್ದೆ ಜೊತೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಬಾಯಿಗೆ ಏನೂ ತಿನ್ನೋಕೆ ಇಷ್ಟ ಇಲ್ಲ ಅನ್ನೋ ಟೈಮಲ್ಲಿ ಈ ಹುರುಳಿಕಾಳು ಮಸಿಯೋ ಸಾರನ್ನ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನೀವೇನಾದರೂ ಮಾಡೋ ಥರ ಇದ್ದರೆ ಖಂಡಿತ ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಕೂಡ ಈ ಸಿಂಪಲ್ ರೆಸಿಪಿನ ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ಚಾನಲ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. Thanks for watching. ಅಷ್ಟೇ.